ಇಲ್ಲ ಅಂದ್ರೆ ಅವ್ರು ಸಡೆ ಪಡೆ ಅಂತೆಲ್ಲ ಅಂತಾರೆ.
ಹೌದೌದು, ಅವರು ಲ್ಯಾಂಗ್ವೇಜ್ ಸರಿ ಇಲ್ಲ ಅಷ್ಟೇ.
ಅಲ್ಲ.
ಮೂದೇವಿ ಅಂದ್ರೆ ಹಳ್ಳಿ ಭಾಷೆನಲ್ಲಿ ಎಲ್ಲಾರು ಕರೀತಾರೆ ಸರ್. ಏ ಮೂದೇವಿ ಬರಲ್ಲ ಇಲ್ಲಿ ಕಡಿಕೆ ಅಂತಾರೆ. ಅದೇನು ಅಂತ ಇದಾಗ್ ಬರಲ್ಲ. ಏ ಸೆಡೆ ನನ್ನ ಮಗನೇ ಅನ್ನೋದ್ರಲ್ಲಿ ಬೇಕಾದಷ್ಟು ಅರ್ಥ ಇರ್ತದೆ.
ಬಿಗ್ ಬಾಸ್ ನೋಡ್ತೀರಾ ಸರ್ ತಾವು?
ಖಂಡಿತ ನೋಡ್ತೀವಿ ಸರ್.
ಹಾ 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 ಏನ್ ಅನ್ಸುತ್ತೆ ಸರ್, ಯಾರ್ ಚೆನ್ನಾಗ್ ಆಡ್ತಾವ್ರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ಸದ್ಯಕ್ಕೆ ಇವಾಗ ಆಡ್ತಾ ಇರೋದ್ರಲ್ಲಿ ಗಿಲ್ಲಿ.
ಹಾ
ಗಿಲ್ಲಿ ಚೆನ್ನಾಗ್ ಆಡ್ತಾವ್ರೆ ಅನ್ಕಂತೀನಪ್ಪ.
ಓಕೆ, ಗಿಲ್ಲಿ ಚೆನ್ನಾಗ್ ಆಡ್ತಾನೆ.
ಹೌದು.
ಓಕೆ, ಇನ್ನು
ಅದ್ರಲ್ಲಿ ಅಶ್ವಿನಿ ಮೇಡಮ್ ಅವ್ರು ಯಾಕೋ ಡಬಲ್ ಗೇಮ್ ಆಡಂಗ್ ಕಾಣಿಸ್ತಾರೆ.
ಹಾ
ಶಾನ್ವಿ ಮತ್ತೆ ಅಶ್ವಿನಿ ಮೇಡಮ್.
Janvi Janvi ಹಾ ಹಾ.
Janvi Janvi ಸಾರಿ ಜಾನ್ವಿ ಅವರು.
ಹಾ ಹಾ ಹಾ
ಈಗೇನ ನಾವು ದಬಾಕ್ ಕೊಡ್ತೀವಿ ಅಂತ ಬಂದವರು ವೈಟ್ ಕಾರ್ಡ್ ಎಂಟ್ರಿನಲ್ಲಿ ಬಂದ್ರಲ್ಲ ರಘು ಏನೋ ಮಾಡ್ತೀವಿ ಅಂತ ಕ್ಯಾಪ್ಟನ್ ಕ್ಯಾಪ್ಟನ್ಶಿಪ್ಗೆ ಲಾಯಕ್ ಅಲ್ಲ ಅಂತ ಕಾಣಿಸ್ತದ ಅವರು, ನಾನ್ ತಿಳಿದಂಗೆ, ನಾನ್ ನೋಡಿದಿಕ್ಕೆ.
ರಘು ಅವರು.
ಹಾ, ಅಣ್ಣ ಈಗ ಸದ್ಯಕ್ಕೆ ಮೂಮೆಂಟ್ಸ್ ಅಲ್ಲಿ ಇರೋದು ಗಿಲ್ಲಿ.
ಓಕೆ, ಗಿಲ್ಲಿ.
ಗಿಲ್ಲಿ ಒಂದ್ ಹಂತಕ್ ಬರ್ಬೋದು.
ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ ಸರ್?
ರಕ್ಷಿತಾ ಅವರು ಭಾಷೆ ಮಾತಾಡಕ್ ಬರ್ದೇ ಇರ್ಬೋದು, ಬಟ್ ಅವರು ಬ್ರಿಲಿಯಂಟ್.
ಮೈಂಡ್ ಗೇಮ್ ಅದು.
ಖಂಡಿತ ಬ್ರಿಲಿಯಂಟ್.
ಹಾ ಹಾ
ಮೈಂಡ್ ಗೇಮ್ ಹೆಂಗ್ ಆಡ್ಬೇಕು ಅಂತ ಚೆನ್ನಾಗ್ ಗೊತ್ತಿದೆ ಅವ್ರಿಗೆ.
ಓಕೆ, ಎಸ್.
ಹಾ,
ಇನ್ನು ಇದೇ ಗಿಲ್ಲಿ ನಟನ್ಗೆ ಮತ್ತೆ ರಕ್ಷಿತಾ ಶೆಟ್ಟಿಗೆ ಕಾವ್ಯನ್ಗೆ ಟಾರ್ಗೆಟ್ ಮಾಡ್ಕೊಂಡ್ ಮಾತಾಡ್ತಾ ಇದ್ದಾರೆ Ashwini gowda ಅವರು, ಜಾನ್ವಿ ಅವರು ಮತ್ತೆ cockroach sudhi ಅವರು ಅಂತ ಹೇಳ್ತಾರೆ.
ಹೌದು. ಅವರು ಅವ್ರೊಂದ್ ಮೂರ್ ಜನ ಒಂದ್ ಒಳ್ಳೆ ಟೀಮ್ ಆಗ್ಬಿಟ್ಟವ್ರೆ.
ಹ್ಮ್
ಮಾಡ್ಬಿಟ್ಟು ಇವ್ರನ್ನ ಮುಳುಗಿಸ್ಬಿಟ್ರೆ ನಾವ್ ಅಲ್ಲೇ ಇರ್ಬೋದು ಅನ್ನೋ ಲೆಕ್ಕಾಚಾರ ಅವ್ರದ್ದು.
ಹ್ಮ್ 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 ಇವ್ರು ಚೆನ್ನಾಗಿದೆ.
ಅವ್ರಿಗಿನ್ನ ಚೆನ್ನಾಗಿ ಇವ್ರು ಆಡ್ತಾವ್ರೆ. ಮೈಂಡ್ ಗೇಮ್ ಇವ್ರು ಚೆನ್ನಾಗಿದೆ ಹಂಗೆ ಖಂಡಿತ.
ಓಕೆ, ಇನ್ನು cockroach sudhi ಅವರು ರಕ್ಷಿತಾ ಶೆಟ್ಟಿಗೆ ಸಡೆ ಅಂತ ಅಂದಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಹೌದು, ಅದ್ರ ಬಗ್ಗೆ ಮೊನ್ನೆ ನಿನ್ನೆನೆ ಸುದೀಪ್ ಅವ್ರು ಕೊಟ್ರಲ್ಲ ಸರಿಯಾಗಿ. ಸೆಡೆ ಅಂದ್ರೆ ಅದೇನೋ ನಿಘಂಟಿನಲ್ಲಿ ಹೋಗಿ ಹುಡಿಕಾವ ಅಂತ ಹೇಳಿದ್ಕೆ ನಿಘಂಟಿನಲ್ಲಿ ಸಿಗ್ತದೆ ಅನ್ನೋದು ಸರಿಯಾಗಿ ಕೊಟ್ಟವ್ರೆ ಸುದೀಪ್ ಅವರು.
ಹೌದು, ನಾನೇ ನಿಮ್ಮನ್ನ ಹಂಗೆ ಕರೀಲ್ಲ ಅಂತ ಎಲ್ಲ ಅಂದಿದಾರಲ್ಲ.
ಹಾ ಹಾ ಹೌದು, ಸೆಡೆ ಅನ್ಬಾರ್ದಾಗಿತ್ತು ಒಂದ್ ಹೆಣ್ಮಗ್ಳಿಗೆ ಸೆಡೆ ಅನ್ನೋದ್ರಲ್ಲಿ.
ಎಸ್, ಹಾ
ಅದು ಸ್ಲಮ್ ಭಾಷೆ ಬಿಡಿ, ಅದಕ್ಕೆ ಬೇರೆ ಬೇರೆ ಅರ್ಥಗಳಿವೆ.
ಹೌದು.
ತಗೊಂಡ್ರೆ ಹೆಂಗ್ ಬೇಕಾದ್ರೂ ಹೋಗ್ಬೋದು ಅದು ಖಂಡಿತ.
ಎಸ್ ಎಸ್
ಸೊ ಹಂಗಾಗಿ ಒಂದ್ ಹೆಣ್ಮಗ್ಳಿಗೆ ಆತರ ಹೇಳಿ ತಪ್ಪು ಅವರು.
ಹಾ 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 ಎಸ್. ಇನ್ನು ಆ, ಯಾರು cockroach sudhi ಅವರು ಏನು ಸಮರ್ಥಿಸ್ಕೊಂತ ಇದಾರೆ, gilli NATA ಹಾಗಾದ್ರೆ ಮೂದೇವಿ ಅಂತಾರಲ್ಲ, ಗಿಲ್ಲಿ ನಟನ್ ಯಾಕೆ ಇದನ್ ಮಾಡಲ್ಲ?
ಹೌದು, ಮೂದೇವಿ ಅಂದ್ರೆ ಹಳ್ಳಿ ಭಾಷೆನಲ್ಲಿ ಎಲ್ಲಾರು ಕರೀತಾರೆ ಸರ್. ಏ ಮೂದೇವಿ ಬರಲ್ಲ ಇಲ್ಲಿ ಕಡಿಕೆ ಅಂತಾರೆ. ಅದೇನು ಅಂತ ಇದಾಗ್ ಬರಲ್ಲ. ಏ ಸೆಡೆ ನನ್ನ ಮಗನೇ ಅನ್ನೋದ್ರಲ್ಲಿ ಬೇಕಾದಷ್ಟು ಅರ್ಥ ಇರ್ತದೆ.
ಹಾ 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 ಹಾ
ಅಂದ್ರೆ ಇವೆರಡರಲ್ಲಿ.
ಮೂದೇವಿ ಅಂತ ಇವಾಗ ನೀವು ಕ್ಯಾಶುಯಲ್ ಆಗಿ ಮಾತಾಡುವಾಗ ಹಳ್ಳಿ ಭಾಷೆ ತಗೊಳ್ರಿ, ನಮ್ ಮಂಡ್ಯ ಕಡೆ ಬಂದ್ರೆ ಎಲ್ಲಾರು ಮಾತಾಡ್ತಾ ಇರ್ತಾರೆ.
ಓಕೆ, ಮಾತಾಡ್ತಾರೆ.
ಸೊ ಆ ಸೆಡೆ ಅನ್ನೋದ್ರಲ್ಲಿ ಬೇರೆ ಅರ್ಥ ಇರುತ್ತೆ.
ಹೌದು ಹೌದು ಹೌದು.
ಸೊ ಹಂಗಾಗಿ ಇವ್ರು ಸೆಡೆ ಅಂದಿರೋದ್ರಲ್ಲಿ ತಪ್ಪಿದೆ ಕಾಕ್ರೋಚು.
ಹ್ಮ್ ಹ್ಮ್ ಹ್ಮ್
ಗಿಲ್ಲಿದ್ ಬಿಡಿ, ನೋ ಪ್ರಾಬ್ಲಮ್, ನಡೆಯುತ್ತೆ
ಓಕೆ, ನೂರ್ ರೂಪಾಯಿ ಕೊಟ್ರೆ ಹತ್ತು ರೂಪಾಯಿ ಆಟ ಆಡ್ತೀಯಾ ನೀನು ಅಂತ ಅಂತಾರೆ ಕಾಕ್ರೋಚ್.
ಅಂದ್ರು.
ಹಾ
ನಿಮ್ಮ ಅಣ್ಣಂಗೆ ಹೇಳು ಅಂತ ನೂರು ರೂಪಾಯಿ ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಆಟ ಆಡಕ್ ಹೇಳು, ತೊಂಬತ್ತು ರೂಪಾಯಿ ಆಟ ಆಡೋದ್ ಬೇಡ ಅಂತ ಹೇಳಿದ್ರು ಅವರು. ಸೊ ಅದು ಕರೆಕ್ಟ್ ಅಲ್ಲ ಅವ್ರು ಹೇಳಿದ್ದು.
ಹಾ ಹಾ ಹೌದು.
ಅದಕ್ಕೆ ಸರಿಯಾಗಿ ಕೊಟ್ರಲ್ಲ ಅವರು, ಸುದೀಪ್ ಸರ್ ಕೊಟ್ಟವ್ರಲ್ಲ ಕರೆಕ್ಟಾಗಿ.
ಹ್ಮ್ ಹ್ಮ್ ಎಸ್, ಒಂದು ಕಡೆ ನಾವ್ ಎಲ್ಲೇ ಒಂದು ಸರ್ವೆಗೆ ಹೋದಾಗ ಎಲ್ಲೇ ಹೋದ್ರು ಕೂಡ gilli NATA, ರಕ್ಷಿತಾ ಮತ್ತೆ ಕಾವ್ಯ ಗೌಡ ಗೆಲ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು.
Ashwini gowda ಗೆಲ್ಬಾರ್ದು, ಅವಳು ಹೊರಗಡೆ ಹೋಗ್ಬೇಕು ಹಾಗೆ ಹೇಗೆ ಅಂತ ಹೇಳ್ತಾರೆ ಕೆಲವರೆಲ್ಲ.
ಇಲ್ಲ, ಹೊರಗಡೆ ಹೋಗೋದಲ್ಲ, ಅವ್ರಲ್ಲಿ ಇದ್ರೆ ಆಟಕ್ಕೊಂದ್ ವ್ಯಾಲ್ಯೂ ಇರುತ್ತೆ.
ಆದ್ರೆ ಹಾ ಹಾ ವ್ಯಾಲ್ಯೂ ಇರುತ್ತೆ.
ಅಂತವ್ರೊಬ್ರು ಇರ್ಬೇಕು. ಯಾವಾಗ ಆಪೋಸಿಟ್ ಇದ್ರೇನೆ ಒಬ್ರಿಗೆ ಆಟ ಆಡಕ್ ಚೆನ್ನಾಗಿರೋದು.
ಹ್ಮ್ ಹ್ಮ್ ಹೌದೌದು.
ಅದ್ ಇಲ್ದೇ ಇದ್ರೆ ಏನು ಇದಿರಲ್ಲ, ವ್ಯಾಲ್ಯೂ ಇರಲ್ಲ ಅದ್ರಲ್ಲಿ.
ಹ್ಮ್ ಓಕೆ, ಒಂದು ಕಡೆ Ashwini gowda ಇಂದ ಗಿಲ್ಲಿ ಫೇಮಸ್ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಇಲ್ಲ ಗಿಲ್ಲಿಯಿಂದ Ashwini gowda ಫೇಮಸ್ ಅಂತ.
ಇಲ್ಲ, Ashwini gowda ಇಂದ ಗಿಲ್ಲಿ ಏನ್ ಫೇಮಸ್ ಆಯ್ತಲ್ಲ, ಗಿಮ್ಮಿ ಗಿಲ್ಲಿ ಬಂದ್ ನ್ಯಾಚುರಲ್ ಆಟ.
ಹಾ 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 ಹಾ
gilli NATA ಪಕ್ಕಾ ಅವ್ನು ಆಟ ಆಡ್ತಾವ್ರೆ ಸರ್. ನಾನು ಪ್ರತಿದಿನ ನೋಡ್ತಾ ಇದ್ದೀನಿ.
ಓಕೆ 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 ತಡಿಯಪ್ಪ. ಹಾ ಹಾ ಆಮೇಲೆ ಹಾ
ಗಿಲ್ಲಿದು ನ್ಯಾಚುರಲ್ ಆಟ, ಗಿಲ್ಲಿದು ಆಟ ಆಡ್ತಾವನೆ.
ಹೌದು, ನ್ಯಾಚುರಲ್ ಆಟ ಅವ್ನು ಆಡ್ತಾವ್ರೆ.
ಅವ್ರಿಗೇನು
ಹಾ ಹಾ
ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಎಲ್ಲ ಏನು ಬೇಕಾಗಿಲ್ಲ ಗಿಲ್ಲಿಗೆ.
ಹಾ ಹಾ ಹಾ
ಅವರು ಈ ಬರೀ ಬಿಗ್ ಬಾಸೇ ಅಂತಲ್ಲ, ನೀವು ಜಿ ಟಿವಿನೆಲ್ಲ ಅವ್ರ ಪ್ರೋಗ್ರಾಮ್ಗಳು ನೋಡಿದ್ರು ಗೊತ್ತಾಗತ್ತೆ ಅವ್ರು ಹೆಂಗಿರ್ತಾರೆ ಅಂತ.
ಹಾ ಹೌದು. ಹಾ ಹಾ
ನ್ಯಾಚುರಲ್ ಆಗಿರ್ತಾರೆ, ನ್ಯಾಚುರಲ್ ಆಗಿ ಆಡ್ತಾರೆ ಅವರು.
ಹಾ ಹಾ ಹೇಳಿ.
ನ್ಯಾಚುರಲ್ ಆಗಿರ್ತಾರೆ, ನ್ಯಾಚುರಲ್ ಆಗಿ ಆಡ್ತಾರೆ ಅವರು.
ಹಾ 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 ಓಕೆ,
ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ. ಅವ್ರದ್ದು ಬೇರೆಯವ್ರ ಸಪೋರ್ಟ್ ತಗೊಂಡ್ ಆಡ್ಬೇಕು ಅನ್ನಂಗಿದ್ರೆ ಹೆಂಗ್ ಬೇಕಾದ್ರೆ ಆಟ ಆಡ್ಬೋದಾಗಿತ್ತು.
ಹೌದು.
ನ್ಯಾಚುರಲ್ ಆಗಿದ್ದಾರೆ. ಬಟ್ ನಮ್ಮ ಓಟ್ ಏನಿದ್ರು ಗಿಲ್ಲಿಗೆ.
ಹ್ಮ್ ಹ್ಮ್ ಗಿಲ್ಲಿಗೆ.
Okay, hundred percent
okay, ಇನ್
ಗಿಲ್ಲಿಗೆ ಓಟ್ ಬೇಕು, ಗಿಲ್ಲಿಗೆ ಓಟ್
ಇನ್ನು ಆ, ಇತ್ತೀಚಿನ ದಿನಮಾನಗಳಲ್ಲಿ ಅಂತ ಬಂದಾಗ ಕೆಲವ್ರು ಹೇಳ್ತಾ ಇರುವಂತದ್ದು ಜನಗಳು, ಈ ಬಿಗ್ ಬಾಸ್ ನಲ್ಲಿ ಮಲ್ಲಮ್ಮನಂತವ್ರು ಬೇಕಾಗಿತ್ತಾ?
ಬೇಕಾಗಿಲ್ಲ,
ಬೇಕು.
ಆ ಮತ್ತೆ ಆ ಸುಮ್ನೆ ಇರ್ರಿ ಗುರು,
ಬೇಕಾಗಿಲ್ಲ ಸರ್.
ಒಂದ್ ನಿಮಿಷ ಇರಪ್ಪ.
ನಿನ್ನನ್ ಕೇಳ್ದಾಗ ನೀನ್ ಮಾತಾಡಮ್ಮ, ನಿನ್ನನ್ ಕೇಳ್ತೀವಿ ಅವಾಗ ನೀನ್ ಏನ್ ಹೇಳ್ತೀಯ ನೀನ್ ನೋಡೋಣ ಆಮೇಲೆ.
ಮೈಕ್ ಕೊಡ್ತೀವಿ,
ಈಗ ಅವ್ರನ್ನ ಕೇಳ್ತಾ ಇದ್ದಾಗ ನೀನ್ ಮಾತಾಡ್ಬಾರ್ದು, ನಿನ್ನ ಕೇಳ್ತೀವಿ, ನಿನ್ನ ಎಲ್ಲೂ ಕಳ್ಸಲ್ಲ, ಇಲ್ಲೇ ಕೇಳ್ತೀವಿ.
ಡಿಸ್ಟರ್ಬ್ ಮಾಡ್ಬೇಡಿ ರೀ.
ಎಸ್, ಇನ್ನು ಮಲ್ಲಮ್ಮ ಬರ್ಬಾರ್ದಾಗಿತ್ತು ಅಂತ ಕೆಲವ್ರು ಹೇಳ್ತಾರೆ.
ಬೇಕು ಸರ್,
ಆ ಮತ್ತೆ ಮಾಳು ನಿಪನಾಳ್ ಅವ್ರುನು ಅಷ್ಟೇನೆ, ಅವ್ರು ಆಡ್ತಾ ಇಲ್ಲ. ಉತ್ತರ ಕರ್ನಾಟಕದ ಹುಲಿಗಳು ಅಂದ್ರೆ ಹೆಂಗಿರ್ಬೇಕಾಗಿತ್ತು, ಅವ್ರು ಚೆನ್ನಾಗ್ ಆಡ್ತಾ ಇಲ್ಲ.
ಖಂಡಿತ ಸರ್. ಅವ್ರಿಗೆ ಅವರು ಅವ್ರು ಬಂದಿರೋ ಸ್ಟೇಜೇ ಬೇರೆ, ಬಟ್ ಇವ್ರು ಬಂದಿರೋ ಸ್ಟೇಜೇ ಬೇರೆ.
ಹ್ಮ್ ಹ್ಮ್
ಅವ್ರನ್ನ ಗುರ್ತಿಸಿ ಕರ್ಕೊಂಬಂದವ್ರಲ್ಲ, ಅವ್ರನ್ನ ಹೊರಗಡೆ ತರ್ಬೇಕಾಗಿರೋದು. ಅವರು ಒಳ್ಳೊಳ್ಳೆ ಪ್ರತಿಭೆಗಳೇ, ಅವ್ರನ್ನ ಹೊರಗಡೆ ತರ್ಬೇಕು ಅನ್ನೋ ಕಾರಣದಿಂದ ಅವ್ರನ್ನ ಕರ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್
ಎಲ್ಲಾರು ನೀವು ಫೇಮಸ್ ಆಗಿರೋರೇ ಬಂದ್ಬಿಟ್ರೆ ಮಿಕ್ಕಿದವ್ರು ಏನಕ್ ಬೇಕೋ, ಏನಕ್ ಬೇಕು ಹೇಳಿ ನೋಡೋಣ.
ಹ್ಮ್ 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 ಓಕೆ.
ಸೊ ಹಂಗಾಗಿ ಅವ್ರುಗಳು ಬೇಕು.
ಸರ್, ಯೂಟ್ಯೂಬರ್ ಯಾರ್ಯಾರು ನೋಡ್ರಿ ಸರ್,
ಹಾ
ಒಂದ್ ಎರಡ್ ವಾರ ಹೋಗ್ಲಿ, ಅವರು ಅಡ್ಜಸ್ಟ್ ಆಗ್ಲಿ.
ಹಾ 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 ಹಾ
ಅಡ್ಜಸ್ಟ್ ಆದ್ಮೇಲೆ ಅವ್ರ ಆಟ ಅವ್ರು ತೋರಿಸ್ತಾರೆ, ಅವಾಗ ಗೊತ್ತಾಗತ್ತೆ ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ.
ಹೌದು. ಹಾ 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 ಓಕೆ.
ಸೊ ಹಂಗಾಗಿ
ಇನ್ನು ರಕ್ಷಿತಾ ಶೆಟ್ಟಿ ಇದಾರಲ್ಲ, ಕನ್ನಡನೇ ಗೊತ್ತಿಲ್ಲ ಹುಡುಗಿಗೆ, ಏನು ಕರ್ಕೊಂಡ್ರು ಆ ಹುಡುಗಿನ ಅನ್ನೋದು ಒಂದು ವರ್ಗ ಮಾತಾಡ್ತಾ ಇದೆ.
ಹೌದು, ಕನ್ನಡ ಗೊತ್ತಿಲ್ಲದೆ ಇದ್ರು ಆಕೆ ಆಟಿಟ್ಯೂಡ್ ತುಂಬಾ ಚೆನ್ನಾಗಿದೆ.
ಎಲ್ಲ ಡ್ರೈವರ್ಗಳಿಗೂ ಚಾನ್ಸ್ ಕೊಡಿ ಸರ್. ಆಟೋ ಡ್ರೈವರ್ಗೆ, ಕಾರ್ ಡ್ರೈವರ್ಗೆ ಎಲ್ಲ ಒಂದು ಚಾನ್ಸ್ ಕೊಡಿ ಸರ್.
ಎಸ್, ಇನ್ನು ಇನ್ನು ಕಡೆಯದಾಗಿ ಸರ್,
ಮಾತಾಡ್ತೀವಿ
ಹೇಳಿ.
ಈ ಸರಿ ಸೆಲೆಕ್ಷನ್ ನಿಮ್ಮ ಪ್ರಕಾರ ಹೆಂಗಿದೆ?
ಹಾ ಸರ್, ಎಲ್ಲಾರು ಚೆನ್ನಾಗಿದ್ದಾರೆ, ಎಲ್ಲಾರು ಆಡ್ತಾ ಇದ್ದಾರೆ. ಇವಾಗ ನೀವು ಉತ್ತರ ಕರ್ನಾಟಕದಲ್ಲಿ ಯಾವ್ದೋ ಒಂದ್ ಮೂಲೆ ಯಾವ್ದೋ ಒಂದ್ ಮೂಲೆನಲ್ಲಿ ಉತ್ತರ ಕರ್ನಾಟಕದಲ್ಲಿ ಇತ್ಕೊಂಡಿದ್ದವ್ರನ್ನ ಗುರ್ತಿಸಿ ಕರ್ಕೊಂಬಂದಿದ್ದಾರೆ.
ಹಾ ಹಾ
ಅವ್ರಿಗೊಂದು ಈ ಸ್ಟೇಜ್ ಹಾಕೊಟ್ಟಂಗ ಆಯ್ತು, ಅವ್ರು ಎಲ್ಲಾರ್ಗು ಪರಿಚಯ ಆಗ್ತಾರೆ.
ಹ್ಮ್ ಹ್ಮ್
ಬಟ್ ಇವತ್ತಲ್ದೆ ಇವತ್ತಿಂದ ಬಿಗ್ ಬಾಸ್ ಇಂದ ಹೊರಗಡೆ ಹೋದ್ಮೇಲೂ ಅವ್ರಿಗೊಂದ್ ಸ್ಟೇಜ್ ಸಿಕ್ದಂಗ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸ್ವಂತ.
ಒಳ್ಳೆ ಪ್ಲಾಟ್ಫಾರ್ಮ್.
ಹಾ, ಒಳ್ಳೆ ಪಾತ್ರ.
ಓಕೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳ ಬಗ್ಗೆ ಏನ್ ಅನ್ಸುತ್ತೆ? ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಕಂಟೆಸ್ಟೆಂಟ್ ಗಿಲ್ಲಿ, gilli NATA, ಕಾವ್ಯ ಅವರೆಲ್ಲ ಚೆನ್ನಾಗಿ ಆಡ್ತಾರೆ.
ಹಾ. ಚೆನ್ನಾಗ್ ಆಡ್ತಾ ಇದಾರೆ. ಇನ್ನು ರಕ್ಷಿತಾ ಶೆಟ್ಟಿ ಅವರು ಮತ್ತೆ Ashwini gowda ಅವರು, ಜಾನ್ವಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಚೆನ್ನಾಗಿ ಆಡ್ತವ್ರೆ, ಪೈಪೋಟಿ ಕೊಡ್ತವ್ರೆ. ಪೈಪೋಟಿ ಇದ್ರೇನೆ ಮಜಾ ಬರೋದು.
ಹ್ಮ್ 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 ಓಕೆ, ಈಗ ಎಷ್ಟೋ ಜನ ಗಿಲ್ಲಿ ನಟನಿಂದ ಅಶ್ವಿನಿ ಫೇಮಸ್ ಆಗ್ತಾ ಇದಾರೆ ಅಂತ ಹೇಳ್ತಾರೆ, ನಿಜನಾ?
ಗಿ- ಹೌದು, ಅದೇನು ನಿಜಾನೇ.
ಆ? ನಿಜನೇನೆ. ಓಕೆ, ಇನ್ನು ಕೆಲವರು Ashwini gowda ಇಂದ ಗಿಲ್ಲಿ ಫೇಮಸ್ ಆಗ್ತಾ ಇದಾರೆ.
ಇಲ್ಲ ಇಲ್ಲ, ಗಿಲ್ಲಿಯಿಂದಾನೇ Ashwini gowda.
ಹಾ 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 ಓಕೆ, ನಿನ್ನೆ cockroach sudhi ಅವ್ರಿಗೆ ಸುದೀಪ್ ಅವರು ಸರಿಯಾಗಿ ಹಾಕೊಂಡು ಚೆನ್ನಾಗಿ ಬೈದ್ರು.
ಹೌದಾ?
ಯಾವ ವಿಚಾರಕ್ಕೆ ಗೊತ್ತಿದೆಯಾ ತಮ್ಗೆ?
ನಾನು ನಿನ್ನೆ ನೋಡಿಲ್ಲ.
ನಿನ್ನೆದ್ ನೋಡಿಲ್ಲ. ಅಂದ್ರೆ ಅವ್ರು ಸಡೆ ಪಡೆ ಅಂತೆಲ್ಲ ಅಂತಾರೆ.
ಹೌದೌದು, ಅವರು ಲ್ಯಾಂಗ್ವೇಜ್ ಸರಿ ಇಲ್ಲ ಅಷ್ಟೇ.
ಯಾರು? cockroach sudhi ಅವರು?
ಹಾ, ಕಾಕ್ರೋಚ್.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಶೋದಲ್ಲಿ ಲ್ಯಾಂಗ್ವೇಜ್ ಅಷ್ಟೊಂದು ವರ್ಸ್ಟ್ ಇರಬಾರ್ದು ಅಂತ.
ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನು?
ರಕ್ಷಿತಾ ಶೆಟ್ಟಿ ಒಳ್ಳೆ ಕಂಟೆಸ್ಟೆಂಟ್. ಅವ್ರು ನೋಡಕ್ಕೆ ಅಮಾಯಕರ ತರ ಕಾಣ್ತಾರೆ.
ಹಾ.
ಸ್ವಲ್ಪ ಲ್ಯಾಂಗ್ವೇಜ್ ಒಳ್ಳೆ ಜೋಕ್ಸ್ ಬರುತ್ತೆ ಅವರ ಮಾತಾಡೋದೆಲ್ಲ.
ಹ್ಮ್ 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 ಓಕೆ, ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಬೇಕು ಅಂತ ಅಂದ್ರಿ. ಗಿಲ್ಲಿನ ಹೊರತುಪಡಿಸಿ ಬೇರೆ ಇನ್ ಯಾರ್ ಗೆದ್ರೆ ಚಂದ, ಒಳ್ಳೇದು?
ಹಾ. ನಮ್ಮ ನನ್ನ ಪ್ರಕಾರ ಗಿಲ್ಲಿ, ಕಾವ್ಯ ಇಬ್ರಲ್ಲಿ ಒಬ್ರು.
ಅಲ್ಲ, ಅವ್ರನ್ನ ಬಿಟ್ಟು.
ಅವ್ರನ್ನ ಬಿಟ್ಟ ಅವ್ರನ್ನ ಬಿಟ್ರೆ ರಕ್ಷಿತಾ.
ರಕ್ಷಿತಾ ಶೆಟ್ಟಿ ಬರ್ತಿದ್ದಾರೆ. ಓಕೆ, ರಕ್ಷಿತಾ ಶೆಟ್ಟಿ ನಿಮ್ ಪ್ರಕಾರ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದೇ ರಕ್ಷಿತಾ ಶೆಟ್ಟಿಗೆ Ashwini gowda ಅವರು ಮತ್ತೆ ಆ, ಜಾನ್ವಿ ಅವರು ಇವರೆಲ್ಲ ಸೇರ್ಕೊಂಡು ಸರಿಯಾಗಿ ಬೈದಾಕ್ಬಿಟ್ಟಿದ್ರು.
ಹೌದು.
ಹ್ಮ್, ನಿಮ್ಗೇನ್ ಅನ್ಸುತ್ತೆ?
ಅದು ಆಟದಲ್ಲಿ ಅದೊಂದು ಪೈಪೋಟಿ, ಆದ್ರೆ ಆ ತರ ಬೈಬಾರ್ದು. ಬೈದ್ರೆ ಅವ್ರು ಒಂಥರ ಮುದ್ದೆ ಹುಡುಕಿದ್ರು.
Okay sir,
ಆಮೇಲೆ ಅಣ್ಣ ಇನ್ನೊಂದು ನೀವು ನೋಡಿರ್ಬೋದು, ಜಾನ್ವಿ ಮತ್ತೆ Ashwini gowda ಇಬ್ರು ಯಾವಾಗ್ಲೂ ಜೊತೆ ಜೊತೆ ಆಟ ಆಡ್ತಾ ಇರ್ತಾರೆ. ಎಲ್ಲ ಅವ್ರಿಬ್ರಲ್ಲಿ ಅವ್ರಿಬ್ರಲ್ಲಿ ಒಡ್ಕುಂಟಾದ್ರೆ ಜಾನ್ವಿ ಸಪರೇಟ್ ಆದ್ರೆ ಚೆನ್ನಾಗ್ ಆಟ ಆಡ್ತಾಳ ಅಂತ.
ಏ ಇಲ್ಲ, ಜಾನ್ವಿನ ಆಡ್ತಾರಲ್ಲ, ಚೆನ್ನಾಗಿ ಆಡ್ತವ್ರೆ.
ಆ?
ಚೆನ್ನಾಗಿ ಆಡ್ತವ್ರೆ.
ಜಾನ್ವಿ ಆದ್ರೆ ಜೊತೆಲಿದ್ದಾಳಲ್ಲ Ashwini gowda ಜೊತೆ.
ಹ್ಮ್. ಅಶ್ವಿನಿ ಜೊತೆ ಇದಾರೆ.
ಹ್ಮ್
ಹೊಡಕಾದಾಗ ಸ್ವಲ್ಪ ಡಲ್ ಆಗ್ಬೋದು ಅಷ್ಟೇ.
ಯಾಕೆಂದ್ರೆ ಇವತ್ತಿನ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಇಬ್ರು ಜಗಳ ಮಾಡ್ಕೊಂಡಿದ್ದಾರೆ, ನಾನ್ ಬೇರೆ ನೀನ್ ಬೇರೆ ಅನ್ನೋ ತರ ಆಗಿದ್ದಾರೆ.
ಹಾ ಹಾ.
ಅದಕ್ಕೆ ಹೇಳ್ತಾ ಇರೋದು.
ಇಲ್ಲ, ಸ್ವಲ್ಪ ಡಲ್ ಆಗ್ತಾರೆ ಅವ್ರು.
ಹಾ, ಯಾರು Ashwini gowda ಡಲ್ ಆಗ್ತಾಳ, ಜಾನ್ವಿ ಡಲ್ ಆಗ್ತಾಳ?
ಜಾನ್ವಿ ಜಾನ್ವಿ ಡಲ್ ಆಗ್ತಾರೆ. Ashwini gowda ತುಂಬಾ ಸ್ಟ್ರಾಂಗ್ ಇದ್ದಾರೆ ಅವರು.
ಹಾ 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 ಓಕೆ, ಇನ್ನೊಂದ್ ಕಡೆ ಅಣ್ಣ ನೀವು ನೋಡಿರ್ಬೋದು, cockroach sudhi ಅವರು ಸೆಡೆ ಅಂತ ಕರೀತಾರೆ. ಆದ್ರೆ ಅವ್ರನ್ನ ಅವ್ರು ಸಮರ್ಥ ಸಮರ್ಥಿಸ್ಕೋಕೆ ಇವ್ರು ಯಾರು ನಮ್ಮ ಗಿಲ್ಲಿ ಅವರು ಮೂದೇವಿ ಅನ್ಬಿಟ್ಟು ಒಂದ್ ಬೋಗಳ ಬೈತಾರೆ.
ಮೂದೇವಿ ಚಡೆ ಚಡೆ ಒಂದ್ ಸ್ವಲ್ಪ ರಾಂಗ್ ಆಗುತ್ತೆ. ಮೂದೇವಿ ಪರವಾಗಿಲ್ಲ, ಅದೇನು ಬಳಸ ಲ್ಯಾಂಗ್ವೇಜ್ ಮಾಮೂಲಿ ಲ್ಯಾಂಗ್ವೇಜ್. ಚಡೆ ಅಂದ್ರೆ ಎಂತ ಎಂತವ್ರಿಗೆ ಆದ್ರೂ ಕೋಪ ಬಂದು ಕೋಪ ಬಂತು.
ಹಾ, ಮೂದೇ ಸೆಡೆ ಕೆಟ್ಟ ಕೆಟ್ಟ ಪದನ, ಮೂದೇವಿ ಕೆಟ್ಟ ಪದನ?
ಸೆಡೆ ಬಹಳ ಕೆಟ್ಟ ಪದ.
ಹಾ ಹಾ ಓಕೆ ಅಣ್ಣ, thank you.
thank you sir.
Thank.